Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಹೊಸತೊಡುಕುದು ವಿಡಿಯೋ, ಅಂದರೆ ಮ ಯುಗಾದಿಯಾಗಿ ಮೂರನೇ ದಿನದಲ್ಲಿ, ಅಂದರೆ ಮಂಗಳವಾರದ್ದು ಇದು ವಿಡಿಯೋ. ಭಾನುವಾರ ಹಬ್ಬ ಇತ್ತು, ಸೋಮವಾರ ಚಂದ್ರನ ನೋಡೋ ದಿನ, ಮಂಗಳವಾರ ಹೊಸ್ತಡುಕು ಅಂತ ನಾನ್ ವೆಜ್ ಎಲ್ಲ ಮಾಡ್ತಾರಲ್ಲ, ಸೊ ಅದು ಬೆಳಗ್ಗೆನೇ ರೊಟ್ಟಿ ಗೊಜ್ಜು ಎಲ್ಲ ಮಾಡಿದರು. ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೇಲಿ ಆಲ್ಮೋಸ್ಟು ಇತ್ತೀಚೆಗೆ ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತಾನೇ ಇರ್ತೀವಿ. ನಮಗೆ ಅದು ಫೇವ್ರೆಟ್ಟು, ಇಷ್ಟ ಆಗ್ತದೆ. ನಮ್ಮ ಮನೆಯವರಿದ್ದರೆ ರೈಸ್ ಐಟಮ್ ಮಾಡ್ತೀವಿ, ಅವರೇನಾದರೂ ಗಾಡಿಗೆ ಹೋಗಿದ್ರೆ. ಸೊ ನಾವಿದ್ದರೆ ರೊಟ್ಟಿ ಈ ಥರ ಗೊಜ್ಜು ಮಾಡ್ಕೊಂಡು ತಿಂತೀವಿ. ಸೊ ಬೆಳಗ್ಗೆನೇ ರೊಟ್ಟಿ ಗೊಜ್ಜು ಎಲ್ಲ ಮಾಡಿದ್ವು. ಅದಾದಮೇಲೆ ಮಧ್ಯಾಹ್ನಕ್ಕೆ ನಾವು ನಾನ್ ವೆಜ್ ಮಾಡಿದ್ವಿ, ಚಿಕನ್ ಪೆಪ್ಪರ್ ಫ್ರೈ ಹಾಗೆ ಮಟನ್ ಸಾರು. ಊರಿಂದ ನಮ್ಮ ತೇಜು ಇದ್ದಾರೆ, ನಮ್ಮ ಮನೆಯವರು ಇದ್ದಾರಲ್ಲ, ಅವರಣ್ಣ, ಅತ್ತಿಗೆ, ಅವರಪ್ಪಾಜಿ ಹಾಗೆ ಮಕ್ಕಳು ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಊಟ ಮಾಡಿಕೊಂಡು ಈಗ ಕೇರಮ್ ಆಡ್ತಾಯಿದ್ದಾರೆ. ಸೊ ಚಿಕ್ಕ ಪುಟ್ಟ ವಿಡಿಯೋ ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿದ್ದು. ಎಲ್ಲರೂ ಒಟ್ಟಿಗೆ ಇದ್ವಲ್ಲ, ಸೊ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಮನೆಯವರು ಊಟ ಮಾಡಿ ಹೊರಗಡೆ ಗಾಳಿಗಂತ ಮಲಗಿದ್ದಾರೆ. ಇಲ್ಲಿ ಮಕ್ಕಳು ಕೇರಮ್ ಆಡ್ತಾಯಿದ್ದಾರೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಅವರೆಲ್ಲ ಊಟ ಮುಗಿಸ್ಕೊಂಡು ಊರಿಗೆ ಹೊರಟರು. ಬೆಳಗ್ಗೆ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ದೋಸೆ ಚಟ್ನಿ ಮಾಡಿದ್ವಿ. ಅದಾದಮೇಲೆ ನಮ್ಮದು ಒಂದು ಮನೆ ನಮ್ಮ ಅಕ್ಕನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ನಾವು ತಾಲೂಕು ಆಫೀಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲೋ ಎಲ್ಲರೂ ಹೋಗ್ತಾಯಿದ್ವಿ. ನಾವು, ನಮ್ಮ ಮಾವ ಆ್ಯಂಡ್ ನಮ್ಮ ಅಕ್ಕ, ನನ್ನ ತಮ್ಮ ಅವರೆಲ್ಲರೂ ಹೋಗ್ತಾಯಿದ್ದೀವಿ. ಆ್ಯಂಡ್ ಅಲ್ಲೆಲ್ಲ ಕೆಲಸ ಎಲ್ಲ ಏನು ಪ್ರೋಸೆಸ್ ಇರುತ್ತೋ ಅದನ್ನೆಲ್ಲ ಮುಗಿಸ್ಕೊಂಡು ಸೊ ಮನೆಗೆ ಹೊರಡುವಂಥದ್ದು. ಸೊ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇಷ್ಟು ಜನ ನಮ್ಮ ಮನೇಲಿ ಈಗ ಇರೋವಂಥದ್ದು, ನಮ್ಮಮ್ಮ, ನಮ್ಮ ಅಕ್ಕರು ಇಬ್ಬರು, ನನ್ನ ತಮ್ಮ, ನಮ್ಮಣ್ಣ, ನಾಲ್ಕು ಜನ, ಅಂದರೆ ಐದು ಜನ. ಸೊ ಅವ್ರದ್ದು ಮೇನು ಐದು ಜನದ್ದು ಸೈನ್ ಬೇಕಿತ್ತು. ಸೊ ಹಾಗಾಗಿ ಎಲ್ಲರೂ ಹೋಗಿದ್ವಿ. ಅದು ಎಲ್ಲ ಕೆಲಸ ನಮ್ಮ ಅಕ್ಕನ ಹೆಸರಿಗೆ ಮನೇನ ರಿಜಿಸ್ಟ್ರೇಷನ್ ಮಾಡಿ ಕೊಟ್ಬಿಟ್ಟು ಬಂದ್ವಿ. ಆ್ಯಂಡ್ ಆನ್ the way ಬರ್ತಾ ಸರಿ ಹೋಗಿ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಜಾಸ್ತಿ ವೀಡಿಯೋ ಏನೂ ಮಾಡಿಲ್ಲ, ಲಾಂಗ್ ಇಲ್ಲ ಈ ವಿಡಿಯೋ, ಸೊ ಲೆಂತ್ ಏನಿಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಇಷ್ಟ ಆದರೆ please like and share comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ರಪ್ಪ, ಯಾಕ್ರಪ್ಪ ಅಯ್ಯೋ. ಹಾಂ ಸರಿ, ಈಗ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಶಾಪಿಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಒಂದು ವ್ಲಾಗ್. ಇಷ್ಟ ಆದರೆ please like and share comment ಮಾಡಿ. Thank you.